ಎಸ್, ಈ ಎಲ್ಲದರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ crime bureau head Ravinarayana. News desk ಇಂದ ನೇರ ಸಂಪರ್ಕಕ್ಕೆ ಸಿಗ್ತಿದ್ದಾರೆ. ರವಿನಾರಾಯಣ, ತೊಂಬತ್ತು ದಿನಗಳ ಒಳಗಾಗಿ ಚಾರ್ಜ್ ಶೀಟ್ ಅನ್ನು ಸಲ್ಲಿಕೆ ಮಾಡಬೇಕಾಗಿತ್ತು, ಇವತ್ತು ಮಾಡಿದ್ದಾರೆ. ಯಾವೆಲ್ಲ ಅಂಶಗಳನ್ನ ಪ್ರಮುಖವಾಗಿ ಪೊಲೀಸರು ಉಲ್ಲೇಖ ಮಾಡಿದ್ದಾರೆ ಚಾರ್ಜ್ ಶೀಟ್ ನಲ್ಲಿ?
ಪ್ರವೀಣ್, ಕಳೆದ ಹದಿನೈದು ದಿನಗಳಿಂದಲೂ ಕೂಡ ರೇಣುಕಾ ಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಚಾರ್ಜ್ ಶೀಟ್ ಇವತ್ತಾಗ್ತಾರೆ, ನಾಳೆ ಆಗ್ತಾರೆ ಅನ್ನುವಂಥ ಸಾಕಷ್ಟು ಸುದ್ದಿಗಳು ಹರಿದಾಡ್ತಾನೆ ಇತ್ತು. ಆದರೆ ಈಗ ಪೊಲೀಸರು ಈ ಒಂದು ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡೋದ್ರ ಮುಖಾಂತರ ಆರೋಪಿಗಳ ಪಾತ್ರ ಏನು ಅನ್ನೋದ್ರ ಬಗ್ಗೆ ಕೋರ್ಟ್ಗೆ ಮನವರಿಕೆ ಮಾಡಿಕೊಟ್ಟಿದ್ದಾರೆ. ಅಂದ್ರೆ ಇಂದು ಬೆಳಗ್ಗೆ, ಅಂದ್ರೆ ಈಗಷ್ಟೇ ಈ ಒಂದು ನ್ಯಾಯಾಲಯಕ್ಕೆ ಈ ಒಂದು ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಿದ್ದಾರೆ. ಸುಮಾರು ಮೂರು ಸಾವಿರದ ಒಂಬೈನೂರ ತೊಂಬತ್ತೊಂದು ಪುಟಗಳ ಬೃಹತ್ ಚಾರ್ಜ್ ಶೀಟ್ ಇದು. ಯಾಕೆಂದ್ರೆ ಈ ವರ್ಷದಲ್ಲೇ ಬೆಂಗಳೂರು ನಗರದಲ್ಲಿ ನಡೆದಂಥ ಕ್ರೈಮ್ ಚಟುವಟಿಕೆಯಲ್ಲಿ ಅತ್ಯಂತ ಹೆಚ್ಚಿನ ಹೈ ವೋಲ್ಟೇಜ್ ಪಡೆದಂಥ ಪ್ರಕರಣ ರೇಣುಕಾಸ್ವಾಮಿ ಕೊಲೆ ಪ್ರಕರಣ. ಈ ಒಂದು ಕೊಲೆ ಪ್ರಕರಣದಲ್ಲಿ ಈಗಾಗಲೇ ಹದಿನೇಳು ಮಂದಿ ಆರೋಪಿಗಳನ್ನು ಅರೆಸ್ಟ್ ಮಾಡಿದ್ರು. ಜೊತೆಗೆ ಕಳೆದ ಎಂಬತ್ತೈದು ದಿನಗಳಿಂದ ಒಂದು ತೀವ್ರಗತಿನಲ್ಲಿ ಈ ಒಂದು ತನಿಖೆ ಕೂಡ ನಡೆದಿತ್ತು. ಇಬ್ಬರು ಇನ್ಸ್ಪೆಕ್ಟರ್ಗಳು ಈ ಒಂದು ಪ್ರಕರಣದಲ್ಲಿ ತನಿಖಾಧಿಕಾರಿಗಳ ನೇಮಕ ಆಗಿ ತನಿಖೆಯನ್ನು ಕೂಡ ನಡೆಸಿದ್ರು. ಈಗಾಗಲೇ ಈ ಒಂದು ಪ್ರಕರಣದಲ್ಲಿ ಹದಿನೇಳು ಮಂದಿ ಆರೋಪಿಗಳು ಅರೆಸ್ಟ್ ಆಗಿದ್ದಾರೆ. ಈಗಾಗಲೇ ಬೇರೆ ಬೇರೆ ಜೈಲಿಗೂ ಕೂಡ ವರ್ಗಾವಣೆ ಆಗಿದ್ದಾರೆ. ಇಲ್ಲಿ ಬಹಳ ಪ್ರಮುಖವಾದಂತಹ ವಿಚಾರ ಏನು ಅಂತಂದ್ರೆ, ಮೂರ್ ಸಾವಿರದ ಒಂಬೈನೂರ ತೊಂಬತ್ತೊಂದು ಪುಟಗಳ ಚಾರ್ಜ್ ಶೀಟಲ್ಲಿ ಹತ್ತು ಕಡತಗಳನ್ನು ಸೇರಿಸ್ಕೊಂಡಿದ್ದಾರೆ. ಅಂದ್ರೆ ಇದರಲ್ಲಿ ಬಹಳ ಪ್ರಮುಖವಾಗಿ ನಾವು ಗಮನ ಹರಿಸಬೇಕಾಗಿರೋದು ಹತ್ತು ಕಡತಗಳು ಅಂತಂದ್ರೆ ಅಡಿಷನಲ್ ಆಗಿ ಇದನ್ನ ಯಾವಾಗ ಬೇಕಾದ್ರೂ ಮತ್ತೆ ಚಾರ್ಜ್ ಶೀಟ್ ಅನ್ನ ಸೇರಿಸಬಹುದಂತ ಒಂದು ಕಡತಗಳನ್ನ ಕೂಡ ಇದರಲ್ಲಿ ಸೇರಿಸಿದ್ದಾರೆ. ಜೊತೆಗೆ one seventy eight one seventy three eight sub clause ರೆಡಿಯಲ್ಲಿ, ಅಂದ್ರೆ C R P C one seventy three eight sub ಕ್ಲಾಸ್ನಲ್ಲಿ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಿದ್ದಾರೆ. ಈ one seventy three eight sub clause ಅಂದ್ರೆ ಪ್ರಕರಣದ ಜಡ್ಜ್ಮೆಂಟ್ ಬರೋವರೆಗೂ ಕೂಡ ಅಡಿಷನಲ್ ಚಾರ್ಜ್ ಶೀಟ್ಗಳನ್ನ ಪೊಲೀಸರು ಸಲ್ಲಿಕೆ ಮಾಡ್ತಾ ಹೋಗ್ಬೋದು. ಅದೊಂದು ಆಪ್ಷನ್ ಅನ್ನ ಈಗ ಪೊಲೀಸರು ಈ ಒಂದು ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಮಾಡಿದ್ದಾರೆ. ಜೊತೆಗೆ ಈ ಒಂದು ಬಹಳ ಪ್ರಮುಖವಾದಂತಹ ವಿಚಾರ ಏನು ಅಂತಂದ್ರೆ, ಈ ಒಂದು ಪ್ರಕರಣದಲ್ಲಿ ಇನ್ನೂರ ಮೂವತ್ತೊಂದು ಸಾಕ್ಷಿಗಳನ್ನ ಪೊಲೀಸರು ಕಲೆ ಹಾಕಿದ್ದಾರೆ. ಅದರಲ್ಲಿ ಪ್ರತ್ಯಕ್ಷ ಸಾಕ್ಷಿದಾರರು ಅಂದ್ರೆ ಹೈ ವಿಟ್ನೆಸ್ಗಳೇ ಮೂವರನ್ನ ಹೈ ವಿಟ್ನೆಸ್ಗಳಾಗಿ ಮಾಡಿದ್ದಾರೆ. ಅಂದ್ರೆ ಕೊಲೆ ನಡೆದಂತ ಜಾಗದಲ್ಲಿ ಇದ್ದವರು, ಈ ಒಂದು ಕೊಲೆಯನ್ನ ನೋಡಿದವರು, ಅವರನ್ನು ಕೂಡ ಮೂರು ಮಂದಿಯನ್ನ ಪ್ರತ್ಯಕ್ಷ ಸಾಕ್ಷಿ ಅಂದ್ರೆ ಹೈ ವಿಟ್ನೆಸ್ಗಳಾಗಿ ಮಾಡಿರೋದು ಈ ಒಂದು ಪ್ರಕರಣದ ಬಹಳ ಪ್ಲಸ್ ಪಾಯಿಂಟ್. ಎರಡನೇದು, ಈ ಒಂದು ಪ್ರಕರಣದಲ್ಲಿ ಸರ್ಕಾರಿ ಅಧಿಕಾರಿಗಳು ಅಂದ್ರೆ ಒಟ್ಟು ಎಂಟು ಮಂದಿ ಸರ್ಕಾರಿ ಅಧಿಕಾರಿಗಳನ್ನೇ ಸಾಕ್ಷಿಗಳನ್ನಾಗಿ ಈ ಒಂದು ಪ್ರಕರಣದಲ್ಲಿ ಸೇರಿಸಿರೋದು ಕೂಡ ಬಹಳ ವಿಶೇಷ. ಜೊತೆಗೆ ಐವತ್ತೊಂಬತ್ತು ಜನ ಪಂಚರು ಅಂದ್ರೆ ಮಹಜರ್ ವಿಟ್ನೆಸ್ಗಳೇ ಈ ಒಂದು ಪ್ರಕರಣದಲ್ಲಿ, ಅಂದ್ರೆ ಪಂಚರು ಅಂತಂದ್ರೆ ಯಾವುದೇ ಒಂದು ಪ ಮಹಜರನ್ನ ಮಾಡಬೇಕಾದ್ರೆ, ಅಂದ್ರೆ ಯಾವುದೇ ಒಂದು ವಸ್ತುವನ್ನ ಸೀಸ್ ಮಾಡಬೇಕಾದ್ರೆ, ಒಂದು ಕಾರನ್ನ ಸೀಸ್ ಮಾಡಬೇಕಾದ್ರೆ, ಈ ಒಂದು ಪ್ರಕರಣದಲ್ಲಿ ಯಾವುದೇ ಒಂದು ವಸ್ತುಗಳನ್ನ ಸೀಸ್ ಮಾಡಬೇಕಾದ್ರೆ ಪಂಚರು ಅಂದ್ರೆ ಪಂಚರು ಅಂತಂದ್ರೆ ಒಂದು ಐದು ಜನ ಸಾಕ್ಷಿಗಳ ಮುಖಾಂತರ ಈ ಒಂದು ಮಹಜರನ್ನ ಮಾಡ್ತಾರೆ. ಅದೇ ರೀತಿ ಐವತ್ತೊಂಬತ್ತು ಮಂದಿ ಈ ಒಂದು ಪ್ರಕರಣದಲ್ಲಿ ಮಹಜರ್ ವಿಟ್ನೆಸ್ಗಳಾಗಿದ್ರದ್ದು ಕೂಡ ಈ ಒಂದು ವಿಶೇಷವಾದಂಥ ಪ್ರಕರಣ ಅಂತ ಕೂಡ ನಾವು ಹೇಳ್ಬೋದು. ಜೊತೆಗೆ ಐವತ್ತಾರು ಮಂದಿ ಈ ಒಂದು ಪ್ರಕರಣದಲ್ಲಿ ಪೊಲೀಸರೇ ಸಾಕ್ಷಿಗಳಾಗಿದ್ದಾರೆ. ಜೊತೆಗೆ ತಹಸೀಲ್ದಾರ್ಗಳು, ಅಂದ್ರೆ ತಹಸೀಲ್ದಾರ್ ಅಂದ್ರೆ ಈಗ ಈಗ ಒಂದು ರೇಣುಕಾಸ್ವಾಮಿಯನ್ನ ರೇಣುಕಾಸ್ವಾಮಿ ಶವವನ್ನ ಪೋಸ್ಟ್ಮಾರ್ಟಮ್ ಮಾಡಿದಂಥ ವೈದ್ಯರು ಒಂದು ಪೋಸ್ಟ್ಮಾರ್ಟಮ್ ಮಾಡಿದಂಥ ವೈದ್ಯರು ಸಾಕ್ಷಿ ಆದರೆ ಈ ಒಂದು ಪೋಸ್ಟ್ಮಾರ್ಟಮ್ ವೇಳೆ ಹಾಜರಿದ್ದಂಥ ತಹಸೀಲ್ದಾರ್ ಕೂಡ ಈ ಒಂದು ಪ್ರಕರಣದಲ್ಲಿ ಸಾಕ್ಷಿಗಳಾಗಿ ಇದ್ದಾರೆ. ಜೊತೆಗೆ ಈ ಒಂದು ರಾಜಕಾಲುವೆ ಮತ್ತು ಶೆಡ್ಗಳಲ್ಲಿ ಮಾಜರ್ ಮಾಡಿದಾಗ ಸರ್ಕಾರಿ ಬಿ ಬಿ ಎಂ ಪಿ ಅಧಿಕಾರಿಗಳನ್ನ ಕೂಡ ಮಾಜರ್ ವಿಟ್ನೆಸ್ ಅಲ್ಲಿ ಸೇರಿಸ್ಕೊಂಡಿದ್ದಾರೆ. ಜೊತೆಗೆ ಆರ್ ಟಿ ಒ ಅಧಿಕಾರಿಗಳು ಅಂದ್ರೆ ಈ ಒಂದು ಪ್ರಕರಣದಲ್ಲಿ ಸುಮಾರು ನಾಲ್ಕರಿಂದ ಐದು ಕಾರ್ಗಳು, ಆಟೋಗಳನ್ನು ಕೂಡ ಈ ಪೊಲೀಸರು ಸೀಸ್ ಮಾಡಿದ್ರು. ಅದರಲ್ಲಿ ಆರ್ ಟಿ ಒ ಅಧಿಕಾರಿಗಳನ್ನ ಕೂಡ ಈ ಒಂದು ಪ್ರಕರಣದಲ್ಲಿ ಸಾಕ್ಷಿಗಳನ್ನಾಗಿ ಮಾಡ್ಕೊಂಡಿದ್ದಾರೆ. ಹಾಗಾಗಿ ನಿಜವಾಗ್ಲೂ ಹೇಳಬೇಕು ಅಂದ್ರೆ ಈ ಒಂದು ಬೆಂಗಳೂರು ನಗರದ ಇತಿಹಾಸದಲ್ಲಿ ಕಳೆದ ಇಪ್ಪತ್ತೈದು ವರ್ಷಗಳ ಇತಿಹಾಸದಲ್ಲಿ ಇದೊಂದು ಅಪರೂಪದ ಮತ್ತೆ ಸಾಕಷ್ಟು ಒಂದು ರೆಕಾರ್ಡ್ ಆದಂತ ಒಂದು ಪ್ರಕರಣ ಅಂತಾನೆ ಹೇಳ್ಬೋದು ಪ್ರವೀಣ್.
ರವಿನಾರಾಯಣ, ಈಗ ಚಾರ್ಜ್ ಶೀಟ್ ಸಲ್ಲಿಕೆ ಆಯಿತು, ಟ್ರಯಲ್ ಶುರುವಾಗುತ್ತಾ ಇದೀಗ? ಅಂದ್ರೆ ಪೊಲೀಸರ ಪಾತ್ರ ಅವಾಗ ಏನಿರುತ್ತೆ ಈ ಸಾಕ್ಷಿಗಳನ್ನ ಸಾಬೀತುಪಡಿಸೋದು, ಇದು ಹೌದು ಇದು ಆಗಿದ್ದು ಹೀಗೆ ಅಂತ?
ಪ್ರವೀಣ್, ಬಹಳ ಪ್ರಮುಖವಾಗಿ ಈ ಒಂದು ತ್ರೀ not to ಅಂದ್ರೆ ಕೊಲೆ ಪ್ರಕರಣ ಆಗಿರ್ಬೋದು ಮತ್ತು ಏಳು ವರ್ಷಕ್ಕಿಂತ ಮೇಲ್ಪಟ್ಟು ಶಿಕ್ಷೆಯನ್ನ ಕೊಡಬಹುದಾದಂಥ ಪ್ರಕರಣಗಳು ಎ ಸಿ ಎಂ ಎಂ ಕೋರ್ಟ್ಗೆ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡ್ತಾರೆ. ಚಾರ್ಜ್ ಶೀಟ್ ಸಲ್ಲಿಕೆ ಅಂತಂದ್ರೆ ಯಾವ ಒಂದು ಕೋರ್ಟ್ ಅಲ್ಲಿ ಅಂತಂದ್ರೆ ಪ್ರಕರಣ ದಾಖಲಾದಾಗ ಯಾವ ಒಂದು A C M M court ವ್ಯಾಪ್ತಿನಲ್ಲಿ ಪೊಲೀಸ್ ಠಾಣೆ ಇರುತ್ತೆ ಅಲ್ಲಿ ಮೊದಲು ಎಫ್ I R ಅನ್ನ ಹಾಜರುಪಡಿಸ್ತಾರೆ, ಎಫ್ I R ಅನ್ನ ಮಾಡ್ತಾರೆ. ಆ ನಂತರ ಆರೋಪಿಗಳನ್ನ ಕಸ್ಟಡಿಗೆ ತಗೊಳ್ಳೋದು, ವಿಚಾರಣೆ ನಡೆಸೋದು, ಇದೆಲ್ಲ ಕೂಡ ಪ್ರಕ್ರಿಯೆಗಳನ್ನ ಮಾಡ್ತಾರೆ. ಆ ನಂತರ ಮುನ್ನೂ ಏಳು ವರ್ಷಗಳ ಮೇಲ್ಪಟ್ಟು ಜೀವಾವಧಿ ಶಿಕ್ಷೆಯನ್ನ ಕೂಡ ಕೊಡಬಹುದಂತ ಪ್ರಕರಣಗಳು ಎ ಸಿ ಎಂ ಎಂ ಕೋರ್ಟ್ಗೆ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಿದಂಥ ಚಾರ್ಜ್ ಅಂತ ಆಗುತ್ತೆ. ಅಂದ್ರೆ ಚಾರ್ಜ್ ಶೀಟ್ ಅನ್ನು ಸಲ್ಲಿಕೆ ಮಾಡೋದು ಚಾರ್ಜ್ ಅಂತ ಆಗುತ್ತೆ. ಆ ನಂತರ ಒಂದು ಪ್ರಕರಣನ ಸಿಟಿ ಸಿವಿಲ್ ಕೋರ್ಟ್ಗೆ ಅದನ್ನ ಟ್ರಾನ್ಸ್ಫರ್ ಮಾಡ್ತಾರೆ. ಅಂದ್ರೆ ಫಾಸ್ಟ್ ಟ್ರ್ಯಾಕ್ ಕೋರ್ಟ್, ತ್ವರಿತಗತಿ ನ್ಯಾಯಾಲಯಕ್ಕೆ ಈ ಒಂದು ಪ್ರಕರಣವನ್ನು ವರ್ಗಾವಣೆ ಮಾಡಿ ಅಲ್ಲಿ ವಿಚಾರಣೆ ಪ್ರಾರಂಭ ಆಗುತ್ತೆ. ಬಹುತೇಕ ಮುಂದಿನ ವಾರದಿಂದ ಈ ಒಂದು ಪ್ರಕರಣದ ಟ್ರಯಲ್ ಅಂದ್ರೆ ಮುಂದಿನ ವಾರದಿಂದ ಈ ಒಂದು ಪ್ರಕರಣದ ಟ್ರಯಲ್ ಒಂದು ಕಾವೇರಿ ಭವನ್ ಪಕ್ಕ ಇರುವಂತಹ ಸಿಟಿ ಸಿವಿಲ್ ಕೋರ್ಟ್ನಲ್ಲಿ ನಡೆಯುತ್ತೆ. ಪ್ರವೀಣ್.
ಮತ್ತೊಂದು ಕಡೆ ನಟ ದರ್ಶನ್ ಸೇರಿದಂತೆ ಕೆಲವೊಂದಿಷ್ಟು ಆರೋಪಿಗಳಿಗೆ ಚಾರ್ಜ್ ಶೀಟ್ ಆದ್ಮೇಲೆ ನಮಗೆ ಬೇಲ್ ಸಿಕ್ಬಿಡಬಹುದು ಎನ್ನುವಂತ ಆಸೆ ಇತ್ತೇನೋ, ಬಟ್ ಆ ಆಸೆಗೆ ಪೊಲೀಸ್ ಅಧಿಕಾರಿಗಳು ತಣ್ಣೀರು ಎರಚಿಬಿಟ್ಟಿದ್ದಾರೆ ಇದೀಗ.
ಪ್ರವೀಣ್, ಇಲ್ಲಿ ಬಹಳ ಪ್ರಮುಖವಾಗಿ ನಾವು ಯೋಚನೆ ಮಾಡಬೇಕಾಗಿರೋದು ಯಾವುದೇ ಒಂದು ಪ್ರಕರಣದಲ್ಲಿ ಇನ್ವೆಸ್ಟಿಗೇಷನ್ ಲಿಬರ್ಟಿ ಬಂದು ಅಂದ್ರೆ ಇನ್ವೆಸ್ಟಿಗೇಷನ್ ತನಿಖೆಗೆ ಒಂದು ಸ್ವಾತಂತ್ರ್ಯ ಒಂದು ತೊಂಬತ್ತು ದಿನಗಳ ಕಾಲ ನಿರ್ದಿಷ್ಟವಾಗಿರುತ್ತೆ. ತೊಂಬತ್ತು ದಿನಗಳ ಕಾಲ ಒಬ್ಬ ತನಿಖಾಧಿಕಾರಿಗೆ ಅವನದೇ ಆದಂಥ ತನಿಖೆಯನ್ನು ನಡೆಸೋದಕ್ಕೆ ಈ ಒಂದು ಯಾವುದೇ ಒಂದು ಪ್ರಕರಣ, ಇದೊಂದು ಪ್ರಕರಣ ಅಂತಲ್ಲ, ಯಾವುದೇ ಒಂದು ಪ್ರಕರಣದಲ್ಲಿ ಆತನಿಗೆ ಸ್ವಾತಂತ್ರ್ಯವನ್ನು ಕೊಡಬೇಕು. ಅದರಲ್ಲಿ ಆರೋಪಿಗಳು ನ್ಯಾಯಾಂಗ ಬಂಧನಕ್ಕೆ ಕೊಡುವಂಥ ವ್ಯವಸ್ಥೆ ಏನಿರುತ್ತೆ ಅಂದ್ರೆ ಅವರು ಸಾಕ್ಷಿಗಳ ಮೇಲೆ ಪ್ರಭಾವ ಬೀರ್ತಾರೆ, ತನಿಖೆ ಮೇಲೆ ಪ್ರಭಾವ ಬೀರ್ತಾರೆ, ಸಾಕ್ಷಿಗಳಿಗೆ ಬೆದರಿಕೆ ಹಾಕ್ತಾರೆ, ಅಥವಾ ಬೇರೆ ಅಂದ್ರೆ ಪೊಲೀಸರ ತನಿಖೆಗೆ ಸಹಕಾರ ಕೊಡಲ್ಲ, ಅಥವಾ ಅವರು ಬೇರೆ ಕಡೆ ಓಡೋಗುವಂಥ ಸಾಧ್ಯತೆ ಇರುತ್ತೆ, ತಲೆಮರೆಸ್ಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಇಂಥ ಒಂದು ಸಂದರ್ಭದಲ್ಲಿ ನ್ಯಾಯಾಂಗ ಬಂಧನಕ್ಕೆ ಅವರನ್ನು ನೀಡಿ ಪೊಲೀಸರು ಸ್ವತಂತ್ರವಾಗಿ ತನಿಖೆ ನಡೆಸೋದಕ್ಕೆ ತೊಂಬತ್ತು ದಿನಗಳ ಕಾಲ ಅವಕಾಶವನ್ನು ಮಾಡಿಕೊಡ್ಲಾಗುತ್ತೆ. ಅದೇ ರೀತಿ ಈಗಾಗಲೇ ತೊಂಬತ್ತು ದಿನ ಅಂತಂದ್ರೆ ಜೂನ್ ಎಂಟರಿಂದ ಸೆಪ್ಟೆಂಬರ್ ಎಂಟಕ್ಕೆ ಒಂದು ತಿಂಗಳಾಗ್ತಾ ಇತ್ತು. ಈಗ ನಾಲ್ಕನೇ ತಾರೀಕು ಅಂದ್ರೆ ಎಂಬತ್ತೈದು ದಿನದಲ್ಲಿ ಈ ಒಂದು ಪ್ರಕರಣದ ಚಾರ್ಜ್ ಶೀಟ್ ಅನ್ನು ಸಲ್ಲಿಕೆ ಮಾಡಿದ್ದಾರೆ. ಹಾಗಾಗಿ ಆರೋಪಿಗಳು ಕೂಡ ಮುಂದಿನ ವಾರದಿಂದ ಈಗಾಗಲೇ ಪವಿತ್ರ ಗೌಡ ಮತ್ತೆ ವಿನಯ್ ಇವರು ಕೂಡ ಚ ಜಾಮೀನು ಅರ್ಜಿಯನ್ನು ಸಲ್ಲಿಸಿದ್ರು, ವಜಾ ಕೂಡ ಆಗಿದೆ. ಹಾಗಾಗಿ ಮುಂದಿನ ವಾರ ಕೂಡ ಈ ಒಂದು ದರ್ಶನ್ ಸೇರಿದಂತೆ ಎಲ್ಲರೂ ಕೂಡ ಈ ಒಂದು ಪ್ರಕರಣದಲ್ಲಿ ಜಾಮೀನನ್ನು ಕೋರುವಂಥ ಸಾಧ್ಯತೆ ಇದೆ. ಆದರೆ ಈ ಒಂದು one seventy eight one seventy three eight sub ಕ್ಲಾಸ್ನಲ್ಲಿ ಚಾರ್ಜ್ ಶೀಟನ್ನು ಸಲ್ಲಿಕೆ ಮಾಡೋದ್ರಿಂದ ಫರ್ದರ್ ಇನ್ವೆಸ್ಟಿಗೇಷನ್ ಇದೆ, ಇನ್ನಷ್ಟು ನಾವು ಸಾಕ್ಷ್ಯಾಧಾರಗಳನ್ನು ಈ ಒಂದು ಪ್ರಕರಣದಲ್ಲಿ ಕಲೆ ಹಾಕಬೇಕಾಗಿದೆ. ಆರೋಪಿಗಳು ಮತ್ತೆ ಜಾಮೀನಿನ ಮೇಲೆ ಹೊರಗಡೆ ಹೊರ ಹೊರ ಬಂದರೆ ಮತ್ತೆ ಸಾಕ್ಷಿಗಳ ಮೇಲೆ ಪ್ರಭಾವ ಬೀರುವಂಥ ಸಾಧ್ಯತೆ ಇದೆ, ಮತ್ತೆ ತನಿಖೆಗೆ ಅಡ್ಡಿಪಡಿಸುವಂಥ ಸಾಧ್ಯತೆ ಇದೆ ಅಂತೇಳಿ ಪೊಲೀಸರು ವಾದವನ್ನು ಮಂಡನೆ ಮಾಡ್ತಾರೆ. ಹಾಗಾಗಿ ಈ ಒಂದು ಪ್ರಕರಣದಲ್ಲಿ ಮತ್ತೆ ಮೂರು ತಿಂಗಳ ಕಾಲ ಕನಿಷ್ಠ ಈ ಒಂದು ಪ್ರಕರಣದಲ್ಲಿ ಆರೋಪಿಗಳಿಗೆ ಜಾಮೀನು ಸಿಗುವಂಥ ಸಾಧ್ಯತೆ ಕೂಡ ಕಡಿಮೆ ಇದೆ ಪ್ರವೀಣ್.
ಮತ್ತೊಂದು ಕಡೆ ಈ ಪ್ರಕರಣದ ಟೋಟಲ್ ಮೋಟೋ ಪವಿತ್ರ ಗೌಡ ಅನ್ನೋದನ್ನ ನಾವು ಬಿ ಟಿವಿ ಕೂಡ ಮೊದಲಿಂದನೂ ಕೂಡ ಹೇಳ್ಕೊಳ್ತಾ ಬಂದ ಇದೆ. ಆದ್ರೆ ಕೆಲವೊಂದಿಷ್ಟು ಮಾಹಿತಿಗಳು ಬಂದಿತ್ತು, ದರ್ಶನ್ ಎ ಒನ್ ಮಾಡ್ತಾರೆ, ಅವರೇ ಕಿಡ್ನಾಪ್ ಮಾಡಿಸಿದ್ದು, ಕೊಲೆ ಮಾಡಿಸೋದಕ್ಕೆ ಕಾರಣೀಕರ್ತರಾಗಿದ್ದು ದರ್ಶನ್ ಅಂತ. ಬಟ್ ಚಾರ್ಜ್ ಶೀಟ್ ನಲ್ಲಿ ಎ ಒನ್ ಆಗಿ ಪವಿತ್ರ ಗೌಡನೇ ಮುಂದುವರಿತಾ ಇದ್ದಾರೆ.
ಖಂಡಿತವಾಗ್ಲೂ ಪ್ರವೀಣ್, ಈ ಒಂದು ಪ್ರಕರಣ ದಾಖಲಾದಾಗ ಅಪರಿಚಿತ ವ್ಯಕ್ತಿಗಳು ಅಂದ್ರೆ ಅನ್ನೋನ್ ಪರ್ಸನ್ಸ್ ಮೇಲೆ ಎಫ್ I R ದಾಖಲಾಗಿತ್ತು. ಆ ನಂತರ ಪೊಲೀಸರು ತನಿಖೆಯನ್ನು ಪ್ರಾರಂಭ ಮಾಡಿದ ನಂತರ ರಿಮ್ಯಾಂಡ್ ಅಪ್ಲಿಕೇಶನ್ ಅನ್ನು ಪೊಲೀಸರು ತೆಗೆದುಕೊಂಡಾಗ ರಿಮ್ಯಾಂಡ್ ಅರ್ಜಿಯಲ್ಲಿ Pavithra Gowda A one, A two Darshan, A three Vinay, Pradosh ಈ ರೀತಿ ಒಟ್ಟು ಹದಿನೇಳು ಆರೋಪಿಗಳನ್ನು ಸೇರಿಸಿ ಪೊಲೀಸರು ರಿಮ್ಯಾಂಡ್ ಅರ್ಜಿಯನ್ನು ಹಾಕಿದ್ರು. ಈಗ ಅದೇ ರೀತಿ ಒಂದು ಚಾರ್ಜ್ ಶೀಟಲ್ಲೂ ಕೂಡ ಎ ಒನ್ ಆರೋಪಿಯನ್ನಾಗಿ ಪವಿತ್ರ ಗೌಡನೇ ಮಾಡಿದ್ದಾರೆ. ಯಾಕೆಂದ್ರೆ ಪವಿತ್ರ ಗೌಡಯಿಂದನೇ ಈ ಕ್ರೈಮ್ ಪ್ರಾರಂಭ ಆಗೋದು. ಆಕೆ ಈ ಒಂದು ಕೊಲೆಗೆ ಕುಮ್ಮಕ್ಕು ಕೊಟ್ಟಾಗ ಆತ ತನ್ನ ಸಹಚರನ ಮುಖಾಂತರ ರೇಣುಕಾಸ್ವಾಮಿಯನ್ನ ಕ ಸಂಪರ್ಕ ಮಾಡಿ ಆತನನ್ನ ಬೆಂಗಳೂರು ಕರೆಸುವಂತ ವ್ಯವಸ್ಥೆಯನ್ನ ಮಾಡಿದ್ದೇ ಪವಿತ್ರ ಗೌಡ. ಪವಿತ್ರ ಗೌಡ ಈ ಒಂದು ಪ್ರಕರಣದಲ್ಲಿ ಸ್ವಲ್ಪ ಸೈಲೆಂಟ್ ಆಗಿರೋ ಇಂಥ ಒಂದು ಪ್ರಕರಣ ನಡೀತಿರ್ಲಿಲ್ಲ. ಹಾಗಾಗಿ ಈ ಒಂದು ಪ್ರಕರಣದ ಹಿಂದೆ ಇರುವಂತ ಮತ್ತು ಪ್ರಕರಣದಲ್ಲಿ ನೇರವಾಗಿ ಭಾಗಿಯಾಗಿರೋದು ಪವಿತ್ರ ಗೌಡ. ಹಾಗಾಗಿ ಪವಿತ್ರ ಗೌಡ ಅವ್ರನ್ನೇ ಈ ಒಂದು ಪ್ರಕರಣದಲ್ಲಿ ಎ ಒನ್ ಆರೋಪಿ ಅಂದ್ರೆ ಪ್ರಮುಖ ಆರೋಪಿಯಾಗಿ ಮಾಡಿದ್ದಾರೆ. ಜೊತೆಗೆ ಈ ಒಂದು ಪ್ರಮುಖ ಪ್ರಕರಣದಲ್ಲಿ ಪವಿತ್ರ ಗೌಡ ಜೊತೆ ಸೇರಿ ಆಕೆಯ ಬೆನ್ ಆಕೆಯ ಜೊತೆ ಸೇರಿ ಕೊಲೆ ಪ್ರಕರಣದಲ್ಲಿ ಭಾಗಿಯಾದ ದರ್ಶನ್ ದರ್ಶನ್ ಕೂಡ ಎ ಟು ಆರೋಪಿ. ಅದೇ ರೀತಿ ವಿನಯ್, ಪ್ರದೋಷ್, ಇದೇ ರೀತಿ ಒಟ್ಟು ಹದಿನೇಳು ಆರೋಪಿಗಳನ್ನು ಏನು ರಿಮ್ಯಾಂಡ್ ಅರ್ಜಿನಲ್ಲಿತ್ತು ಆ ರಿಮ್ಯಾಂಡ್ ಅರ್ಜಿಯಲ್ಲಿ ಇದ್ದ ಹಾಗೇನೆ ಆರೋಪಿಗಳ ವಿರುದ್ಧ ಚಾರ್ಜ್ ಶೀಟ್ ಸಲ್ಲಿಕೆಯಾಗಿದೆ Praveen.
Okay Ravinarayan, thank you ನಿಮ್ಮೆಲ್ಲ.